ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS 666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಂದಿರೋದು ಹಂಪೆ ಹತ್ರ ಇರುವಂತಹ ಯಂತ್ರೋದ್ಧಾರ ಹನುಮಂತ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ಹನುಮಂತನ ದೇವಸ್ಥಾನ ಹಂಪೆಯಿಂದ ವಿರೂಪಾಕ್ಷ ದೇವಸ್ಥಾನ ಸ್ವಲ್ಪ ಮುಂದೆ ಬಂದರೆ ಯಂತ್ರೋದ್ಧಾರ ಹನುಮಂತ ಯಾರು ಕೇಳಿದ್ರು ಕೂಡ ಹೇಳ್ತಾರೆ. ಇಲ್ಲಿ ಬಂದರೆ ಇಲ್ಲಿನ ವಿಶೇಷತೆ ಬಗ್ಗೆ ಯಾವ್ಯಾವ ರೀತಿ ಇರುತ್ತೆ, ಹೆಣ್ಣು ಮಕ್ಕಳು ಯಾವ ರೀತಿ ಪೂಜೆ ಮಾಡಬೇಕು, ಗಂಡು ಮಕ್ಕಳು ಯಾವ ರೀತಿ ಪೂಜೆ ಮಾಡಬೇಕು, ಪೂಜೆ ಮಾಡಿದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ, ನಮ್ಗೆ ಯಾವ ರೀತಿ ಒಳ್ಳೇದಾಗುತ್ತೆ, ಇಲ್ಲಿ ಮಾಟ ಮಂತ್ರ ಮಾಡಿಸಿದವರು ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಮನೆ ಕಟ್ಟಬೇಕಾದವರು ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ದೇವಸ್ಥಾನ ಅಂದರೆ ತಪ್ಪಲಾಗಲಾರದು. ಏನಕ್ಕೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಕಾಳಜಿ ವಹಿಸುವಂತಹ ಯಂತ್ರೋದ್ಧಾರ ಹನುಮಂತ. ಇಲ್ಲಿ ಮಕ್ಕಳು ಇಲ್ಲದೇ ಇರೋರು ಆಗಿರ್ಬೋದು ಅಥವಾ ಮದುವೆ ಆಗದೇ ಇರೋರು ಇರ್ಬೋದು, ಅವ್ರಿಗೆ ಬೇಗ ವರವನ್ನು ಕೊಡುವಂತಹ ಯಂತ್ರೋದ್ಧಾರಕ ಹನುಮಂತ. ಇದನ್ನು ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರುವಂತಹ ಪುಣ್ಯಕ್ಷೇತ್ರ ಹಂಪಿಯಲ್ಲಿರುವಂತಹ ಯಂತ್ರೋದ್ಧಾರಕ ಹನುಮಂತ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ಅಲ್ಲಿನ ವಿಶೇಷತೆ ಬಗ್ಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಆ ದೇವಸ್ಥಾನ ಹೇಗಿದೆ, ಏನಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆಲ್ರೆಡಿ ನಾವು ಈಗ ಹಂಪೆಯ ಯಂತ್ರೋದ್ಧಾರಕ ಹನುಮಂತನ ದೇವಸ್ಥಾನದ ಮೇಲ್ಗಡೆನೇ ಇದ್ದೀವಿ. ಈಗ ಆ ದೇವಸ್ಥಾನದ ಒಳಗಡೆ ನಿಮ್ಗೆ ಕರ್ಕೊ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಇದೇ ಒಳಗಡೆ ಸ್ನಾನ ಮಾಡ್ಬೇಕು ಕೂಡ ಮಾಡ್ಬೋದು, ಆದರೆ ಒಳಗಡೆ ಹೋಗುವಂತಿಲ್ಲ, ಏಕೆಂದರೆ ಮೊಸಳೆ ಅವೆಲ್ಲ ಇರುತ್ತೆ. ನೀವು ಕೂಡ ತೊಂದರೆಗೆ ಈಡಾಗಬೇಡಿ. ಇಲ್ಲಿನ ಕಟ್ಟುನಿಟ್ಟನ್ನು ದಯವಿಟ್ಟು ಪಾಲಿಸಿ. ಬಂದು ಅಕ್ಕಪಕ್ಕ ಎಲ್ಲ ಗಲೀಜಂತೂ ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಅಂತಂದರೆ ನಮ್ಮ ಸ್ವತ್ತು ನಮಗೆ ಅನುಕೂಲಕರವಾಗಿರಬೇಕು, ನಮ್ಮ ಪೀಳಿಗೆಗೆ ಕಡೆ ಆಗಬಾರ್ದು, ಇದು ಮುಂದಿನ ಪೀಳಿಗೆವರೆಗೂ ಉಳಿಸ್ಬೇಕು ಅಂತ ನಿಮ್ಗೆ ಕೇಳ್ಕೊಳ್ತಾ ಬನ್ನಿ. ಈಗ ದೇವಸ್ಥಾನ ಹತ್ರ ಹೋಗೋಣ, ಯಾವ್ಯಾವ ರೀತಿ ಇದೆ ಅನ್ನೋದನ್ನ ಹೋಗ್ತೀನಿ.
ನೀವು ಹಂಪೆಗೇನಾದ್ರು ಬಂದಿದ್ದರೆ ಅಲ್ಲಿ ವಿಶಾಲಾಕ್ಷ ಟೆಂಪಲ್ ಎದುರುಗಡೆ 250 ಮೀಟರ್ ಅಥವಾ 300 ಮೀಟರ್ ದೂರ ಕ್ರಮಿಸಿದರೆ ಇಲ್ಲಿ ನಿಮಗೆ ಕಾಣುವಂಥದ್ದು ಯಂತ್ರೋದ್ಧಾರ ಹನುಮಂತ. ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಅಲ್ಲಿ ಯಾರು ಕೇಳಿ ಕೂಡ ಬರ್ಬೋದು, ನಿಮ್ಗೆ ಗೊತ್ತಿದ್ರೂ ಕೂಡ ಬರ್ಬೋದು. ಆದರೆ ಇಲ್ಲಿನ ವಿಶೇಷತೆ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಬಂದವ್ರಿಗೆ ಎಲ್ಲ ನೋಡಿರ್ತೀರಿ. ಇಲ್ಲಿ ಬಂದು ನಮಗೆ ಏನೂ ಆಗಲಿಲ್ಲ, ಏನು ತೊಂದರೆ ಆಗಲಿಲ್ಲ, ಏನು ಒಳ್ಳೆಯದು ಕೂಡ ಆಗಲಿಲ್ಲ ನಮಗೆ ಯಾಕಪ್ಪ ಆ ಥರ ಏನಿಲ್ಲ. ಯಾಕೆಂತಂದರೆ ಇದು ವ್ಯಾಸರಾಜರು ನಿರ್ಮಿಸಿರುವಂತಹ ಯಂತ್ರೋದ್ಧಾರಕ ಹನುಮಂತ. ಇಲ್ಲಿ ವಿಶೇಷ ಅಪಾರವಾದದ್ದು ಮತ್ತು ಇಲ್ಲಿ ಮಿರಾಕಲ್ ನಡೆಯುವಂಥದ್ದು ತುಂಬ ತುಂಬ ಒಳ್ಳೆಯದಾಗುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ನೀವು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸ್ಥಾನ ಕೊಡುವಂಥ ಆಂಜನೇಯ ಸ್ವಾಮಿ. ಇಲ್ಲಿ ಮಕ್ಕಳು ಇಲ್ಲದೇ ಇದ್ದವ್ರಿಗೆ ಖಂಡಿತವಾಗಿಯೂ ಮಕ್ಕಳಾಗುತ್ತೆ. ಮದುವೆ ಆಗದೇ ಇದ್ದವರು ಬಂದು ಇಲ್ಲಿ ಬೇಡ್ಕೊಂಡ್ರೆ ಖಂಡಿತವಾಗಿಯೂ ಮದುವೆ ಆಗುತ್ತೆ. ಇಲ್ಲಿ ಅರ್ಚಕರು ಹೇಳೋದೊಂದೇ, ನೀವು ತುಪ್ಪದ ದೀಪನ ಶುದ್ಧವಾಗಿ ಮನಸ್ಸು ಶುದ್ಧ ಇಟ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ತಾರೆ. ಆ ದೀಪನ ಹಚ್ಚಿ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಿಮಗೆ ಏನಾದರೂ ನಾಗ ದೋಷ ಇದ್ದರೆ ನವಗ್ರಹ ಪೂಜೆ ಮಾಡಿ, ಅದು ಕೂಡ ತುಪ್ಪದಲ್ಲೇ ಮಾಡಬೇಕು. ತುಪ್ಪದ ದೀಪದಲ್ಲಿ ಹಚ್ಚಿ. ನಿಮಗಿಲ್ಲಿ ಕಾಸಿಲ್ಲ, ಕರಿಮಣಿ ಇಲ್ಲ, ನಿಮ್ಮ ಸ್ವಂತ ಅಂದರೆ ಅಮ್ಮಮ್ಮ ಅಂದ್ರೆ 100 ರೂಪಾಯಿ ಖರ್ಚು ಮಾಡ್ಬೋದು, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲೆಲ್ಲೋ ಹೋಗಿ ಎಷ್ಟೆಷ್ಟೋ ಸಾವಿರ ಖರ್ಚು ಮಾಡಿರ್ತೀರಿ. ನೀವು ಇಲ್ಲಿಗೆ ಬಂದು ಪೂಜೆ ಮಾಡಿ ನೋಡಿ, ನಿಮಗೆ ವಿಶೇಷತೆ ಏನಾಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಇನ್ನೊಬ್ರು ಹೇಳಿ ಇನ್ನೊಬ್ರು ಮಾಡಿ ಅನ್ನೋದೇನಿಲ್ಲ, ನೀವೇ ಸ್ವತಃ ಬಂದು ಅನುಭವವನ್ನು ಪಡೆದುಕೊಳ್ಬೋದು. ಎಂಥ ವಿಶೇಷವಾದಂಥ ದೇವಸ್ಥಾನ ಅನ್ನೋದು ಇಲ್ಲಿ ನೋಡಿ, ಎಷ್ಟು ಚಮತ್ಕಾರಿಕವಾಗಿ ಈ ಯಂತ್ರೋದ್ಧಾರಕ ಹನುಮಂತ ಇದೆ ಅಂತಂದರೆ ತುಂಬ ಮನಸ್ಸನ್ನು ಸೆಳೆಯುವಂತಹ ಹನುಮಂತ ಈ ದೇವಸ್ಥಾನ ಇದು. ಇದೇ ಅಲ್ಲದೆ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅದು ಕೂಡ ಕರ್ಕೋಗ್ತೀನಿ. ಅಲ್ಲಿ ವೆಂಕಟೇಶ್ವರನ ಮೂರ್ತಿನ ವ್ಯಾಸರಾಜರು ಕೂಡ ಸ್ಥಾಪನೆ ಕೂಡ ಮಾಡಿದ್ದಾರೆ, ಅಲ್ಲೂ ಕೂಡ ಕರ್ಕೋಗ್ತೀನಿ. ಬನ್ನಿ, ಅಲ್ಲಿ ಕರ್ಕೋಗ್ತೀನಿ. ನೋಡಿ, ಇಲ್ಲಿ ಹೋಗ್ತಾ ಇದ್ದೀವಲ್ಲ, ಈ ದೇವಸ್ಥಾನನೇ ವೆಂಕಟೇಶ್ವರ ದೇವಸ್ಥಾನ. ಇದನ್ನು ವ್ಯಾಸರಾಜರೇ ಸ್ವತಃ ನಿರ್ಮಾಣ ಮಾಡಿರುವಂತಹ ವೆಂಕಟೇಶ್ವರ ಸ್ವಾಮಿ ಮೂರ್ತಿ. ಇಂಥ ಪುಣ್ಯ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ ಅಂತಂದರೆ ನಾವು ಎಷ್ಟು ಪುಣ್ಯ ಮಾಡಿರ್ಬೋದು ಅಲ್ವಾ? ನೀವು ಈ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ನೀವು ಕೂಡ ಪುಣ್ಯ ಮಾಡಿರ್ತೀರಿ. ದಯವಿಟ್ಟು ಇಲ್ಲಿ ಬಂದಾಗ ಈ ಥರ ಹರಕೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇಲ್ಲಿ ಕೇಳೋಣ ಬನ್ನಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಶ್ರೀನಿವಾಸ ಹೊಡಪ್ಪೆ ಅಂತೇಳಿ.
ಅಂದರೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಇದನ್ನ ಯಾರು ಪ್ರತಿಷ್ಠಾಪನೆ ಮಾಡಿದ್ದು?
ಹ್ಞೂ, ವ್ಯಾಸರಾಜ ಮಾಡಿದವರು.
ಇದು ವ್ಯಾಸರಾಜರ ಕಾಲದಲ್ಲೇ ಪ್ರತಿಷ್ಠಾಪನೆ ಆಗಿದ್ದು.
ಹಾಂ ಹಾಂ ಹಾಂ, ಹೌದು.
ಇಲ್ಲಿ ಪೂಜೆ ಪುನಸ್ಕಾರ ಯಾವ್ಯಾವ ನಡೆಯುತ್ತೆ?
ಬೆಳಗ್ಗೆ 6ರಿಂದ ಸ್ಟಾರ್ಟ್.
ಅಂದರೆ ಯಾವಾಗ ಎನಿ ಟೈಮ್ ಇರುತ್ತೆ? 24 ಗಂಟೆ ಮೇಲೆ?
ಇಲ್ಲ, ಮುಗಿಸ್ಕೊಂಡು ಮತ್ತೆ ಯಂತ್ರೋದ್ಧಾರಕ್ಕೆ ಇದು ಮಾಡ್ತಾರೆ.
ಹಾಂ, ಯಾವ್ಯಾವ ವಾರ ಇರುತ್ತೆ?
ಎಲ್ಲ ವಾರದಲ್ಲಿ ಪ್ರತಿದಿನ ಇರ್ತದೆ.
ಪ್ರತಿದಿನವೂ ಇರುತ್ತೆ. ಹಾಂ,
ಅದು ಅಭಿಷೇಕ ಮಾಡಿಕೊಂಡೆ ಮತ್ತೆ ಇದು ಮಾಡ್ಕೊಂಡು ಬರ್ತಾರೆ.
ಇಲ್ಲಿ ಮಾಡಾದ್ಮೇಲೆ ಅಲ್ಲಿ ಮಾಡೋದು.
ಅದು.
ಓಕೆ, ಧನ್ಯವಾದಗಳು.
ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ತುಪ್ಪದ ದೀಪ ಹಚ್ಚಬೇಕು ಅನ್ನೋದನ್ನು ನಿಮಗೆ ಈಗ ಹೇಳ್ತಾ ಹೋಗ್ತೀನಿ ಮತ್ತು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಹೆಣ್ಣು ಮಕ್ಕಳ ಜೊತೆ ಗಂಡು ಮಕ್ಕಳು ಕೂಡ ತುಪ್ಪದ ದೀಪ ಹಚ್ತಾರೆ. ಆ ತಪ್ಪ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಹೆಣ್ಣು ಮಕ್ಕಳ ವಿಶೇಷತೆ ಏನಿದೆ ಅದನ್ನು ಮಾತ್ರ ಮಾಡಬೇಕು. ಗಂಡು ಮಕ್ಕಳು ಅದಕ್ಕೂ ಕೂಡ ಒಂದು ವಿಶೇಷತೆ ಇದೆ. ಇಲ್ಲಿ ಬಂದು ಅರ್ಚಕರು ಗಂಡು ಮಕ್ಕಳು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಅವ್ರ ಹತ್ರ ಕೇಳ್ಕೊಂಡ್ರೆ ಅವರೇ ನಿಮಗೆ ಸಜೆಷನ್ ಕೊಡ್ತಾರೆ. ನೀವು ಕೂಡ ಪೂಜೆ ಮಾಡ್ಬೋದು. ಆದರೆ ಇಲ್ಲಿ ಹೆಣ್ಣು ಮಕ್ಕಳು ವಿಶೇಷವಾಗಿ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ನೋಡಿ, ಹೆಣ್ಣು ಮಕ್ಕಳೆಲ್ಲ ತುಪ್ಪದ ದೀಪ ಹಚ್ತಾ ಇದ್ದಾರೆ. ಅದೇ ಥರ ನೀವು ಮಾಡಿ ಒಳ್ಳೆಯದಾಗುತ್ತೆ.
ಇಲ್ಲಿ ಹೆಣ್ಣು ಮಕ್ಕಳು ವಿಶೇಷವಾಗಿ ತುಪ್ಪದ ದೀಪ ಬೆಳಗಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅದು ಯಾವ್ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳ್ಸೋಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಮಕ್ಕಳು ಇಲ್ದಿರೋರಾಗಿರಲಿ ಅಥವಾ ಐಶ್ವರ್ಯ ವೃದ್ಧಿ ಆಗಿರೋದಾಗಿರಲಿ, ನಿಮ್ಮ ಮನೆಗೆ ಅರ್ಧಂಬರ್ಧ ಕಟ್ಟಿ ನಿಲ್ಲಿಸೋದು ಅಥವಾ ಯಾರು ಕಣ್ಣು ಬೀಳುತ್ತೆ ಅಂತ ಹೇಳ್ತಾರಲ್ಲ, ಇಲ್ಲ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅಂತ ಹೇಳ್ತಾರಲ್ಲ, ಇಲ್ಲಿ ಬಂದು ದರ್ಶನ ಮಾಡಿ ಅಲ್ಲಿ ಕೊಡುವಂಥ ಪ್ರಸಾದವನ್ನು ನೀವು ಮನೆಗೆ ತೊಗೊಂಡೋದ್ರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಯಾವ ಕೆಟ್ಟ ದೃಷ್ಟಿ ಬಿದ್ದರೂ ಕೂಡ ನಿವಾರಣೆ ಆಗುವಂತಹ ಪುಣ್ಯ ಕ್ಷೇತ್ರ ಈ ಹಂಪಿಯಲ್ಲಿ ಇರುವಂತಹ ಯಂತ್ರೋದ್ಧಾರ ಹನುಮಂತನ ದೇವಸ್ಥಾನ ಆಗಿದೆ. ಇದರಿಂದ ವಿಶೇಷವಾಗಿ ಅನುಕೂಲ ಆಗುವಂಥ ಪೂಜೆ ಅಂತಂದರೆ ನಿಮ್ಗೆ ತುಪ್ಪದ ದೀಪದಿಂದ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹಚ್ಚುವಂತಿಲ್ಲ, ಆದರೂ ಕೂಡ ಅವರು ಹಚ್ತಾರೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಇದು ಕಲಿಯುಗ. ಅವ್ರೇನು ಮಾಡ್ತಾವ್ರೆ ಇವ್ರೇನು ಮಾಡ್ತಾರೆ ಅದನ್ನ ನೋಡ್ಕೊಂಡು ಕಾಪಿ ಮಾಡ್ತಾ ಇದ್ದಾರೆ. ಇಲ್ಲಿ ಗಂಡು ಮಕ್ಕಳು ಹಚ್ಚುವಂತಿಲ್ಲ, ಹೆಣ್ಣು ಮಕ್ಕಳು. ಯಾಕೆಂತಂದರೆ ಯಂತ್ರೋದ್ಧಾರ ಹನುಮಂತ ಅಂತಂದ್ರೆ ವ್ಯಾಸರಾಯರು ನಿರ್ಮಾಣ ಮಾಡಿರುವಂತಹ, ಪ್ರತಿಷ್ಠಾಪನೆ ಮಾಡಿರುವಂತಹ ಪುಣ್ಯಕ್ಷೇತ್ರ. ಈ ಕ್ಷೇತ್ರಕ್ಕೆ ಬಂದು ನೀವು ಕೂಡ, ನೀವು ಹಂಪೆಗೆ ಬಂದಿರ್ತೀರಿ, ಯಾವ ಪ್ರತಿ ನೀವು ಹಂಪೆಗೆ ಬಂದಾಗ ಯಂತ್ರೋದ್ಧಾರ ಹನುಮಂತ ನೋಡಿರ್ತೀರಿ, ಆದರೆ ಇಲ್ಲಿನ ವಿಶೇಷಗಳನ್ನು ನೀವು ತಿಳ್ಕೊಂಡಿರಲ್ಲ. ಇಲ್ಲಿನ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳಿ, ಇಲ್ಲಿನ ವಿಶೇಷತೆ ಹೇಗೆ, ನಮ್ಗೆ ಈ ಥರ ಕಷ್ಟ ಇದೆ, ಬಂದು ನಾವು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳಿ, ನಿಮಗೂ ಕೂಡ ತಿಳಿಸ್ತಾರೆ. ಯಾಕೆಂತಂದರೆ ಇಲ್ಲಿ ಯಾರು ನಿಮಗೆ ದುರಹಂಕಾರದಿಂದ ಮಾತಾಡಿಸುವಂಥ ಅರ್ಚಕರು ಯಾರೂ ಇಲ್ಲ. ಇಲ್ಲಿ ಪ್ರತಿಯೊಬ್ಬರು ನಿಮಗೆ ಶಾಂತಿಯುತವಾಗಿ ಮಾತಾಡ್ತಾರೆ. ನಿಮಗೆ ಈ ಥರ ಕಷ್ಟ ಇದೆ ಅಂತಂದರೆ ಆ ಥರ ಪೂಜೆ ಮಾಡಮ್ಮ ನೀವು ಅಂತ ಹೇಳ್ತಾರೆ. ಇಲ್ಲಿ ಕಾಸು ಕರಿಮಣಿ ಏನಿಲ್ಲ. ಯಾಕೆ ಅಂತಂದರೆ ಇಲ್ಲಿ ವಿಶೇಷವಾಗಿರುವಂಥದ್ದು ಯಂತ್ರೋದ್ಧಾರಕ ಹನುಮಂತನ ದೇವಸ್ಥಾನ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.